Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಸೋಮವಾರ ಅತ್ಯದ್ಭುತವಾಗಿ ಶಿವಸ್ವಾಮಿಯನ್ನು ಪೂಜಿಸುವಂಥ ದಿನ. ನಾವು ಅರಿಶಿಣವನ್ನು ಹಾಗೂ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಬೇಕು. ಯಾಕಂದರೆ ವಾರದಲ್ಲಿ ಮೊದಲನೆಯ ದಿನ, ಆ ದಿನ ನಮಗೆ ಟೆನ್ಷನ್ಸ್ ಜಾಸ್ತಿ ಇರುತ್ತೆ, ಕೆಲಸದ ಒತ್ತಡಗಳು ಇರುತ್ತೆ ಹಾಗೂ ಗಡಿಬಿಡಿ ಅನ್ನೋದು ಜಾಸ್ತಿ ಇರುತ್ತೆ. ಎಲ್ಲಿ ಬೇಗ ಬೇಗ ಕೆಲಸಗಳು ಮುಗಿಯಲ್ವೋ ಅನ್ನೋದು ನಮಗೊಂದು ಆತಂಕ ಅನ್ನೋದಿರುತ್ತೆ. ಅದಕ್ಕೆ ಆ ದಿನ ಪೂರ್ತಿ ನಾವು ಚೆನ್ನಾಗಿರಬೇಕು. ಆ ವಾರ ಪೂರ್ತಿ ನಾವು ಅಂದುಕೊಂಡಿರುವ ಕೆಲಸಗಳೆಲ್ಲವೂ ಕೂಡ ಪೂರ್ತಿಗೊಳ್ಳಬೇಕು ಅನ್ನೋದಕ್ಕೆ ಈ ಪರಿಹಾರವನ್ನು ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು. ನಮಗೆ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಮನೆಯ ಹತ್ತಿರ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪೂಜೆ ಮಾಡಲಿ ಬಿಡಲಿ ಸ್ನೇಹಿತರೆ, ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಮಾತೆಯನ್ನು ಇಟ್ಕೊಳ್ಬೇಕು, ತುಳಸಿ ಕಟ್ಟೆಯನ್ನು ಇಡಬೇಕು. ಯಾಕಂದರೆ ತುಳಸಿ ದೇವಿ ಬಂದು ನಮಗೆ ಶುದ್ಧವಾದಂಥ ಗಾಳಿಯನ್ನು ಕೊಡುತ್ತೆ. ಆ ಗಾಳಿಯನ್ನು ನಾವು ತಗೊಂಡಾಗ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಂದ ಒದ್ದಾಡುವಂಥವರೆಗೂ ಕೂಡ ನಿವಾರಣೆ ಆಗುತ್ತೆ, ನೆಗೆಟಿವ್ ಅನ್ನೋದು ದೂರ ಆಗುತ್ತೆ, ಮನೆಯ ಹತ್ತಿರ ಕೆಟ್ಟ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಹಾಗೆ ಯಾರಾದರೂ ಏನು ಕೆಟ್ಟದ್ದು ಮಾಡ್ತಾರೆ ನೋಡಿ, ಅದು ನಮ್ಮ ಹತ್ರ ಸುಳಿಯೋದಿಲ್ಲ. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೆ ಅವ್ರಿಗೆ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ, ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಅನ್ನೋದು ಕಡಿಮೆ ಆಗುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ದಿನದಲ್ಲಿ 22 ಗಂಟೆಗಳು ನಮಗೆ ಆಕ್ಸಿಜನನ್ನು ರಿಲೀಸ್ ಮಾಡುವಂಥ ಗಿಡ ಅಂದರೆ ತುಳಸಿ ಗಿಡ. ತುಳಸಿ ಗಿಡದ ಹತ್ರ ಒಂದು 10 ನಿಮಿಷ ಕೂತ್ಕೊಂಡು ನಾವು ನಮ್ಮ ಸಮಸ್ಯೆಗಳನ್ನು ನಮ್ಮ ಫ್ರೆಂಡ್ಸ್ ಆಗಿರಬಹುದು, ಅಮ್ಮ ಆಗಿರಬಹುದು, ಅಮ್ಮನ ಹತ್ರ ತುಂಬ ಜನ ಹೇಳ್ಕೊಳ್ತಾರಲ್ವ, ಈ ರೀತಿ ಇದೆ ಹೀಗೆ ಅಂತಂದ್ಬಿಟ್ಟು. ಹಾಗೆ ನಮಗೆ ನಮ್ಮ ತಾಯಿ ಥರ ಎಲ್ಲ ಸಮಸ್ಯೆಗಳನ್ನು ಕೂಡ ತಾಯಿ ಆಲಿಸ್ತಾಳೆ. ಹಾಗೂ ಸಮಸ್ಯೆಗಳಿಗೆ ಏನೇ ಒಂದು ರೀತಿಯಲ್ಲೂ ಕೂಡ ಕಷ್ಟ ಇದ್ದರೆ ಅದನ್ನು ಬಗೆಹರಿಸೋದಕ್ಕೆ ದಾರಿಯನ್ನು ತೋರಿಸ್ತಾಳೆ. ನಾವು ಯಥಾವತ್ತಾಗಿ ಶಿವಸ್ವಾಮಿಗೆ ಈ ದಿನ ಶಿವಾಲಯಗಳಲ್ಲಿ ನೀವು ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ಅಭಿಷೇಕ ಪ್ರಿಯ ಸ್ವಾಮಿ ಬಂದು, ಅದಕ್ಕೆ ಸಾಧ್ಯವಾದರೆ ಅದನ್ನು ಮಾಡಿ ನೀವು ಸಂಜೆ ಈ ಪರಿಹಾರವನ್ನು ಮಾಡಿ. ತುಳಸಿ ಗಿಡಕ್ಕೆ ಇದೊಂದನ್ನು ಹಾಕಿದರೆ ಸಾಕು. ತಾಮ್ರದ ಚೊಂಬು ಅಂದ ತಕ್ಷಣ ನಾವು ಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದಕ್ಕೆ ಶ್ರೀಮನ್ನಾರಾಯಣ ಸಮೇತ ಇಬ್ಬರು ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅನ್ನೋದಕ್ಕೆ ಈ ಪರಿಹಾರಗಳು ತುಂಬ ಸಹಾಯಕ್ಕೆ ಬರುತ್ತೆ. ಯಾವಾಗಲೂ ತಾಮ್ರದ ಚೊಂಬಿನಿಂದ ಪರಿಹಾರ ಮಾಡುವಂಥದ್ದು ಬೇಗ ಸಮಸ್ಯೆಗಳಿಗೆ ದಾರಿ ಸಿಗುತ್ತೆ. ಶುದ್ಧವಾದಂಥ ನೀರನ್ನು ತಗೊಳ್ಳಿ, ಅದರಲ್ಲಿ ಸ್ವಲ್ಪ ನೀವು ಅರಿಶಿಣ, ಕುಂಕುಮ, ಪಚ್ಚ ಕರ್ಪೂರ ಹಾಗೂ ನೋಡಿ ಚಕ್ಕೆಯನ್ನು ಹಾಕಬೇಕು. ಚಕ್ಕೆ ಬಂದು ಹಿರಿಯರಿಗೆ ಗೊತ್ತಿತ್ತು ಆಗಿನ ಕಾಲದಲ್ಲಿ ಎಲ್ಲವೂ. ಈಗ ನಾವು ಒಂದು ಸ್ಪೈಸಸ್ಗೆ ಉಪಯೋಗಿಸ್ಕೊಳ್ತೀವಿ ಅಂತ ಅಂದ್ಕೊಳ್ತೀವಿ, ಅದನ್ನು ಬಿಟ್ಟರೆ ಬೇರೆ ಟೀ ಅದು ಇದು ಮಾಡ್ಕೊಳ್ತೀವಿ. ಅದನ್ನು ಮೀರಿ ನಾವು ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಇದನ್ನು ಮಾಡ್ಕೊಳ್ತೀವಿ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೆ ಹಿರಿಯರು ನಮಗೆ ತಿಳಿಸ್ತಾ ಇದ್ದರು ಈ ಪರಿಹಾರವನ್ನು. ಅದು ಚಕ್ಕೆಯ ಪರಿಹಾರ ಅನ್ನೋದು ದುಡ್ಡು ಕಾಸನ್ನು ನಮ್ಮ ಕಡೆ ಮ್ಯಾಗ್ನೆಟ್ ರೀತಿಯಲ್ಲಿ ಅಯಸ್ಕಾಂತದ ರೂಪದಲ್ಲಿ ಎಳ್ಕೊಂಡು ಬರುತ್ತೆ. ಇದನ್ನು ತಪ್ಪದೇ ನೀವು ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾರಿಗೆ ದುಡ್ಡು ಕಾಸಿನ ವ್ಯವಸ್ಥೆ ಸರಿಯಾಗಿರೋದಿಲ್ಲ, ಅವ್ರಿಗೆ ನಾನಾ ಥರದ ಸಮಸ್ಯೆಗಳು ಇದ್ದಾಗ ಅವರು ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಯಾವುದು ಯಾವ ಥರ ಇದೆಲ್ಲವೂ ನಿಮಗೆ ಈ ವಿಡಿಯೋವಿನಲ್ಲೇ ನೋಡಿ ಇದೆ. ಚೆನ್ನಾಗಿ ನೀರನ್ನು ತಗೊಂಡು ಅರಿಶಿನ, ಕುಂಕುಮ, ಪಚ್ಚ ಕರ್ಪೂರ ಅನ್ನೋದು ವಿಷ್ಣು ಸ್ವಾಮಿಗೆ ಬಲು ಪ್ರೀತಿಕರ, ಲಕ್ಷ್ಮೀದೇವಿಗೂ ಕೂಡ. ದುಡ್ಡನ್ನು ಆಕರ್ಷಿಸೋದಕ್ಕೆ ಇದೆಲ್ಲವೂ ಸಹಾಯಕ್ಕೆ ಬರುತ್ತೆ. ನಾವು ಗಟ್ಟಿಯಾಗಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು ನಮ್ಮ ಸಮಸ್ಯೆಗಳನ್ನು. ಈ ಪರಿಹಾರವನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಅರ್ಧ ಪರಿಹಾರ ಬಂದು ನಾವು ಮಾಡುವಂಥ ಪರಿಹಾರದಲ್ಲಿ ನಂಬಿಕೆ ಯಾರಿಗೆ ಜಾಸ್ತಿ ಇರುತ್ತೆ ನೋಡಿ, ಅವ್ರಿಗೆ ಪೂರ್ತಿಯಾದಂಥ ಒಂದು ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಇಷ್ಟನ್ನು ನಾವು ಶುದ್ಧವಾದಂಥ ತಾಮ್ರದ ಚೊಂಬಲ್ಲಿ ಇಡ್ತೀವಿ, ಹಾಕ್ತೀವಿ. ಅದನ್ನು ತಗೊಂಡು ನಾವು ಪ್ರತಿನಿತ್ಯ ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ಥರನೇ ಸೋಮವಾರದ ದಿನ ಮನೆಯನ್ನು ನಾವು ಅರಿಶಿಣದ ನೀರಿನಿಂದ ಶುದ್ಧ ಮಾಡ್ಕೊಳ್ಬೇಕು. ಗೋಡೆಗಳ ಮೇಲೆ, ವಿಂಡೋಸ್ ಮೇಲೆ ಎಲ್ಲ ಅರಿಶಿಣದ ನೀರನ್ನು ಹಾಕ್ಕೊಳ್ಳಿ. ಆ ವಾರ ಪೂರ್ತಿ ನಮಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ದೇವಸ್ಥಾನಕ್ಕೆ ಹೋದರೆ ಪೂಜೆ ಮಾಡ್ಕೊಳ್ಬಹುದು. ಶಿವಸ್ವಾಮಿಗೆ ನೀವು ಜಲಾಭಿಷೇಕವನ್ನು ಮಾಡಿ ಮನೆಯಲ್ಲಿ ಸ್ವಾಮಿಯ ಫೋಟೋ ವಿಗ್ರಹ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಆ ಕುಟುಂಬ ತುಂಬಾ ನೆಮ್ಮದಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇನ್ನು ಸಂಜೆ ದೀಪಾರಾಧನೆ ಮಾಡಿದಾಗ ಸೋಮವಾರದ ದಿನ 2 ಸಮಯಗಳು ದೀಪಾರಾಧನೆ ಮಾಡಿ, ಬೆಳಗ್ಗೆ ಹಾಗೂ ಸಂಜೆ. ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಸ್ನೇಹಿತರೆ. ನೀವು ಮಾಡುವಂಥ ದೀಪಾರಾಧನೆಯಲ್ಲಿ ಲವಂಗವನ್ನು ಹಾಕಿ, ಮುಗ್ಗಿರುವಂಥ ಲವಂಗಗಳನ್ನು ಸೋಮವಾರದ ದಿನ ಹಾಕಿ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಬೇಗ ದೂರ ಆಗುತ್ತೆ. ಇಲ್ಲಾಂದರೆ ನೀವು 1 ರೂಪಾಯಿ ಕಾಯಿನಾದರೂ ಒಂದು ದೀಪದಲ್ಲಿ ಹಾಕಬಹುದು. ಅದನ್ನು ದೀಪ ತಣ್ಣಗಾದ ಮೇಲೆ ತಗೊಂಡಿದ್ದೆ ನೀವು ಒರೆಸ್ಕೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಒಂದು 3 ದಿನ ಆದಮೇಲೆ ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಇಷ್ಟನ್ನು ನೀವು ಮಾಡ್ಕೊಂಡಾದಮೇಲೆ ಸಂಜೆ ದೀಪಾರಾಧನೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ತುಳಸಿ ಗಿಡಕ್ಕೆ ಹಾಕಬಹುದು. ಇಲ್ಲಾಂದರೆ ನೀವು ಸಂಜೆ 6 ಗಂಟೆಗೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ರಾತ್ರಿಯೆಲ್ಲ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ 7 ಗಂಟೆಯವರೆಗೂ ಮಾತ್ರನೇ ತುಂಬಾ ಚೆನ್ನಾಗಿರುತ್ತೆ. ಆ ಸಮಯದ ಒಳಗಡೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಕೇಳ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ತುಳಸಿ ದೇವಿಯ ಹತ್ರ ಪುಟ್ಟದಾಗಿ ಒಂದು ದೀಪವನ್ನು ಹಚ್ಚಿ ಆ ದೀಪಾರಾಧನೆ ಮಾಡುವಾಗ ನೀವು ಹೇಳಿಕೊಂಡು ತಾಯಿಯನ್ನು, ನಮಗಿರುವ ಸಮಸ್ಯೆಗಳು ಈ ಥರ ಇದೆ, ಬೇಗ ಅದನ್ನು ದೂರ ಮಾಡು ತಾಯಿ, ನಮಗೆ ಒಂದು ದಾರಿಯನ್ನು ತೋರಿಸು ಅಂತ ಕೇಳಿಕೊಂಡು ಈ ನೀರನ್ನು ನೀವು ಗಿಡದ ರೆಕ್ಕೆಗಳಿಗೆಲ್ಲ ಹಾಕೋದಕ್ಕೆ ಹೋಗಬೇಡಿ, ಬರೀ ಬುಡಕ್ಕೆ ಮಾತ್ರ ಹಾಕಿ ಸ್ನೇಹಿತರೆ. ತುಳಸಿ ಗಿಡದ ಬುಡಕ್ಕೆ ಮಾತ್ರ ಹಾಕಿಬಿಟ್ಟು ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಸಮಸ್ಯೆಗಳು, ನಿಮ್ಮ ಬಾಧೆ ಯಾವುದೇ ರೂಪದಲ್ಲಿದ್ದರೂ ಕೂಡ ಅವುಗಳನ್ನು ಕೇಳಿಕೊಂಡು 5 ನಿಮಿಷ ನಿಮಗೆ ಕುತ್ಕೊಳ್ಳೋಕ್ಕಾದರೆ ಕುತ್ಕೊಳ್ಳಿ, ಇಲ್ಲಾಂದರೆ ಪ್ರದಕ್ಷಿಣೆ ಹಾಕುವ ವ್ಯವಸ್ಥೆ ಏನಾದರೂ ನಿಮ್ಮ ಮನೆ ಮುಂದೆ ಇದೆ ಅನ್ನೋದಾದರೆ ಪ್ರದಕ್ಷಿಣೆ ಹಾಕಿ. ತುಳಸಿ ಗಿಡಕ್ಕೆ ಯಾರು ಪ್ರದಕ್ಷಿಣೆ ಹಾಕ್ತಾರೆ ನೋಡಿ, ಅವರಿಗೆ ಬೇಗ ಆ ಪ್ರಾಬ್ಲಮ್ಸ್ ಅನ್ನೋದು ಅವ್ರ ಹತ್ರ ಸುಳಿಯೋದಿಲ್ಲ, ಹೊರಟೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.